ಮೂರನೇ ತಿಂಗಳು ಆಲ್ರೆಡಿ 5 ಅಡಿ ಮೇಲಿದೆ. ಎಲೆ ಎತ್ತಿದ್ರೆ 7 ಅಡಿ ಇದೆ. ಎತ್ತರನೇ, ಕಬ್ಬಿನ ಎತ್ತರನೇ ಆಲ್ರೆಡಿ 5 ಅಡಿ ಇದೆ. 2.5 ತಿಂಗಳಾಗಿದೆ. ಸೊ ಹಾಗಾಗಿ ಇದೇ ಥರ ಮಾಡಬೇಕಂದ್ರೆ First Earth ಆ್ಯಪ್ನ ಫಾಲೋ ಮಾಡಿ. First Earth, First Earth, First Earth. Success, success, success. Thank you, bye. ಅಲ್ಲಿಂದ 1 2 3
1, 2, 3, 4, 5, 6, 7, 8, 9, 10, 11, 12, 13, 14, 15, 16, 17, 18, 19, 20, 21, 22, 23, 24, 25, 26, 27 ಇಷ್ಟರಲ್ಲೇ.
27, ಆ ಕಡೆ ಒಂದು 2 3 ಇದೆ ನೋಡಿ, ಒಂದು 30 ಇರ್ಬೋದು ಹೆಚ್ಚು ಕಮ್ಮಿ.
ಹಾಂ, ಇದಾವೆ.
27 ಎಣ್ಸಿದ್ರು ಆ ಕಡೆ ಒಂದು 3 ಇತ್ತು. ಏನೋ ಬರೀ ಒಂದಡಿ ಒಂದಡಿಲಿ, 1 ಸ್ಕ್ವೇರ್ ಫೀಟಲ್ಲಿ ಅಷ್ಟಿದೆ.
ಒಂದಡಿ 1 ಫೀಟ್.
ಎಲ್ರಿಗೂ ನಮಸ್ಕಾರ, Kiran Prakash ಮಾತಾಡೋದು First Earth Farmers. So ಹೊಸಬ್ರಿಗೆ ಹೇಳೋಕ್ಕೆ ಇಷ್ಟಪಡ್ತೀನಿ, ಫಸ್ಟ್ ಅರ್ತಿಂದ ನಾವೊಂದು ಡೆಮೋ ಪ್ಲಾಟು 11 ಎಕರೆ ಏಲಕ್ಕಿ ಬಾಳೆ, ನೇಂದ್ರ ಬಾಳೆ, G9, ಕಬ್ಬು, ತರಕಾರಿ ಇಷ್ಟನ್ನು ಮಾಡ್ತಾಯಿದ್ದೀವಿ. ಯಾರಿಗೋಸ್ಕರ? ಫಸ್ಟ್ ಅರ್ತಲ್ಲಿ ಎಲ್ಲನೂ ಬೆಳಿಬೋದು ಅಂತ ತೋರ್ಸೋಕ್ಕೋಸ್ಕರ ಮಾಡ್ತಾಯಿದ್ದೀವಿ. ಇದು ನಾಟಿ ಮಾಡಿರೋದು ಕಬ್ಬು ನೋಡಿ ಎಷ್ಟು ಎತ್ತರ ಬಂದಿದೆ ಆಲ್ರೆಡಿ. ಹಿಂಗೆ ಎಲೆ ಇಟ್ಕೊಂಡು ನೋಡಿದ್ರೆ 6 ಅಡಿ ಮೇಲೋಗಿದೆ. ಮರಿ ಸಂಖ್ಯೆ ಎಲ್ಲ ತೋರಿಸ್ತೀನಿ ನಿಮ್ಗೆ ಇವಾಗ. ಸೊ ಇವಾಗ ಮೇಯ್ನ್ ಏನಪ್ಪ ಅಂತಂದರೆ, ಯಾರೇ ಕಬ್ಬು ಮಾಡೋರು, ಎರಡನೇ ಕುಳ್ಳೆ ಇರೋರು, ತರಗು ಅದೇ ಗೋಲ್ಡ್ ಮೈನ್ ಅಂದರೆ ನಾವೇನು ರವದಿ ಅಂತೀರಿ, ಅದೇ ನಿಮ್ಮ ಚಿನ್ನ ಭೂಮಿಲಿರೋ ಅಂಥದ್ದು, ಅದನ್ನೇ ನೀವು ಬೆಂಕಿ ಹಾಕಿ ಸುಟ್ಟಾಕ್ಬಿಡ್ತೀರಾ. ಸೊ ಕೂಳೆ ಬೆಳೆಯೋರು ಅಂದರೆ ಎರಡನೇ ಬೆಳೆ ಮೂರನೇ ಬೆಳೆ ಮಾಡೋರು, ದಯವಿಟ್ಟು ರವದಿಯನ್ನು ನೀವು ಸುಟ್ಟಾಕಬೇಡಿ, ಬೆಂಕಿ ಹಾಕಬೇಡಿ. ಅದನ್ನು ನೀವು ಭೂಮಿಲಿ ಹಂಗೆ ಬಿಟ್ಟಾಗ ಅದು ನಿಮಗೆ ರೋಟೋವೇಟ್ರ್ ಮಾಡಿ ಭೂಮಿಗೆ ಸೇರಿಸಿದಾಗ ನಿಮ್ಮ ಭೂಮಿಯ ಆರ್ಗ್ಯಾನಿಕ್ ಕಾರ್ಬನ್ ಕಂಟೆಂಟ್ ಅಂದರೆ ಸಾವಯವ ಇಂಗಾಲ ಜಾಸ್ತಿ ಆಗುತ್ತೆ. ಮ್ಯಾಜಿಕ್ ಇರೋದೇ ಅದರಲ್ಲಿ. ಎಲ್ಲ ಸತಿ ಎಲ್ಲ ವಿಡಿಯೋಲೂ ಹೇಳ್ತೀನಿ ನಾನು, ಭೂಮಿಲಿ ನಮ್ಮ ವೇಸ್ಟ್ ಏನೇ ಇದ್ರೂ ಅಂದರೆ ತ್ಯಾಜ್ಯಗಳು ಭೂಮಿಗೆ ಸೇರಿಸ್ಬೇಕು. ಅದು ನಿಮಗೆ ಅಲ್ಲೇ ಡಿಕಂಪೋಸ್ ಆಗಿ ಅಲ್ಲೇ ಎಲ್ಲ ಥರ ಮ್ಯಾಕ್ರೋ ಮೈಕ್ರೋ ನ್ಯೂಟ್ರಿಯೆಂಟ್ ಸಿಗುತ್ತೆ ಗಿಡಗಳಿಗೆ. ಸೊ ಫಸ್ಟ್ ಟೈಮ್ ಮಾಡೋರು ನಮ್ಮ ಪದ್ಧತಿ ಬರೀ ಕಬ್ಬಂತ ಅಲ್ಲ, ಬಾಳೆ ಹಾಕಲಿ, ಕಬ್ಬು ಹಾಕಲಿ, ಅಡಿಕೆ ಹಾಕಲಿ, ತರಕಾರಿಗಳಿರಲಿ, ಎನಿ ಕ್ರಾಪ್ ಫಸ್ಟು ಮಾಡಬೇಕಾಗಿರೋದು ಎಕರೆಗೆ 25 kg ಸೆಣಬು ಮತ್ತು ಡಯಂಚ ಎರಡೂ ಸೇರಿ 25 kg. ಡಯಂಚ ಸಿಕ್ಕಿದ್ರೆ ಬರೀ ಡಯಂಚ ಹಾಕಿ, ಸೆಣಬು ಸಿಕ್ಕಿದ್ರೆ ಬರೀ ಸೆಣಬು ಹಾಕಿ. ಇದು ಎರಡೇ ಹಾಕಬೇಕು. ಯಾಕಂದರೆ ಈ ದ್ವಿದಳ ಧಾನ್ಯ ಏನಿದೆ ನಿಮಗೆ ಡೈಕಾಟ್, ನಿಮಗೆ ಅದೇ ಹೈಯೆಸ್ಟ್ ನೈಟ್ರೋಜನ್ ಫಿಕ್ಸಿಂಗು ಮಾಡೋ ಅಂಥ ಬ್ಯಾಕ್ಟೀರಿಯಾ ಅದ್ರ ಬೇರಲ್ಲಿ ಬರುತ್ತೆ, ರೈಸೋಬಿಯಮ್ ಅಂತ. ಪ್ಲಸ್ 30 ಟನ್ ಗೊಬ್ಬರ ಸೇರಿಸ್ದಂಗೆ ಆಗುತ್ತೆ. ಯಾವಾಗ 5 ಅಡಿ 6 ಅಡಿ ಬೆಳೆಯುತ್ತೆ 50 ದಿನಗಳಲ್ಲಿ. ನಮ್ಮದೆಲ್ಲ ವೀಡಿಯೋಗಳು ನೋಡಿದ್ದೀರಾ ನೀವು. ನಾವು ಬೇರೆಯವ್ರ ಹತ್ರ ಲೀಸ್ ತೊಗೊಂಡೇ ಮಾಡ್ತಾ ಇರೋದು. 100% ಇಲ್ಲಿ ವರ್ಷಾನುಗಂಟ್ಲೆಯಿಂದ ಕೆಮಿಕಲ್ ಹಾಕಿ ಬೆಳೆದು ಭೂಮಿ ಹಾಳು ಮಾಡಿರೋಂಥ ಜಾಗನೇ ಇದನ್ನು. ನಾವಾದ್ರೂ ಅದಕ್ಕೆ ನಾವು ಸೆಣಬು ಹಾಕಿ 50 ದಿನ ಬಿಟ್ಟು ರೋಟೋವೇಟ್ರ್ ಮಾಡಿನೇ ಈ 11 ಎಕರೆನೂ ನಾವು ಮಾಡಿರೋದು. ಶಾರ್ಟ್ಕಟ್ ಇಲ್ಲ, ಇಲ್ಲ, ಇಲ್ಲ. ಯಾಕಂದರೆ ಶಾರ್ಟ್ಕಟ್ ಇದ್ದಿದ್ದಿದ್ರೆ ನಾನು ಅದನ್ನೇ ಮಾಡ್ತಾಯಿದ್ದೆ ಸ್ವಾಮಿ. ಒಂದು ಇಡೀ ದನದ ಗೊಬ್ಬರ ಹಾಕಿಲ್ಲ, ಇಡೀ 11 ಎಕರೆ ಎಲ್ಲದರಲ್ಲೂ ನಂಬರ್ 1 ಕ್ವಾಲಿಟಿ. ದನದ ಗೊಬ್ಬರ ಆಗದೇ ಇದ್ರೂ ಪರವಾಗಿಲ್ಲ, ಸೆಣಬು ಹಾಕ್ಲೇಬೇಕು. ಟೈಮ್ ಇಲ್ಲ ಅಂತ ಎಲ್ಲರೂ ಏನು ಮಾಡ್ತಾರೆ, ಸರ್ ಸೆಣಬು ಹಾಕೋಕ್ಕೆ ಟೈಮ್ ಇಲ್ಲ, 5 ಲೋಡು ದನದ ಗೊಬ್ಬರ ಹೊಡ್ಸಿದ್ದೀರಿ ಅಂತ ಹೇಳ್ತಾರೆ. ನೀವು 50 ಲೋಡ್ ಹಾಕಿದ್ರೂ ಆಗಲ್ಲ, ಅಷ್ಟು ಇಂಪಾರ್ಟೆಂಟು ಯಾವುದು ಸೆಣಬು. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಹಸ್ರಲ್ಲೇ ಗೊಬ್ಬರ, ಹಸ್ರಲ್ಲೇ ಗೊಬ್ಬರ ಮಾಡೋರು ಮಾತ್ರ ನಮ್ಮದು ಫಾಲೋ ಮಾಡಿ, ಬೇರೆ ಇರೋರು ದಯವಿಟ್ಟು ಫಾಲೋ ಮಾಡಬೇಡಿ, ಫೋನು ಮಾಡಬೇಡಿ. ಯಾಕಂದರೆ ಫೋನ್ ಮಾಡೋರಿಗೆ ನಮ್ಮ ಫೋನ್ ಎತ್ತಕ್ಕಾಗ್ದಿಲ್ಲ ಅಂದರೆ ನಮ್ಮ ಫಾಲೋ ಮಾಡೋಂಥ ರೈತರಿಗೆ ಟೈಮ್ ಕೊಡದೇ ಇರಂಗಾಗುತ್ತೆ. ಸೊ ಹಾಗಾಗಿ ಬನ್ನಿ ತೋರಿಸ್ತೀನಿ. ಇವಾಗ ಇದು ಕರೆಕ್ಟಾಗಿ ಇವಾಗ 83 ದಿನ ಆಗಿದೆ, ಅಂದರೆ 2.5 ತಿಂಗಳು ಹೆಚ್ಚು ಕಮ್ಮಿ, ಇನ್ನೂ 3 ತಿಂಗಳು ಆಗಿಲ್ಲ. ನೋಡ್ಬೋದು ಆಗಲೇ ಎಲೆ ಉದ್ದ ನೋಡಿದ್ರೆ 6 ಅಡಿ ಮೇಲೋಗಿದೆ. ಮರಿ ಸಂಖ್ಯೆ ತೋರಿಸ್ತೀನಿ ನಿಮಗೆ, ಬನ್ನಿ. ಆಮೇಲೆ ಇದು ದಪ್ಪ. ಸೊ ಮೇಯ್ನ್ ಮಾಡಬೇಕಾಗಿರೋದು ವೀಕ್ಷಕರೇ, ಕಳೆ ತೆಗಿಬೇಕಾಗಿದೆ. ಸೊ ನೀವು ನೋಡಿ ಹೊಸ ಶೂಟ್ಸು ಮರಿಗಳು ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಇದ್ರದ್ದು ನೋಡಿ ಎಷ್ಟು ದಪ್ಪ ಬಂದಿದೆ, ಎಷ್ಟು ಕ್ವಾಲಿಟಿ ಇದೆ ನೋಡ್ಬೋದು. ಸೊ ಇಲ್ಲೇ ನಿಮಗೆ ಹೆಚ್ಚು ಕಮ್ಮಿ ಒಂದು ಗುಂಪಲ್ಲೇ ನಾನು ಎಣಿಸ್ತಾ ಬಂದರೆ ಇಲ್ಲೇ ಫಸ್ಟ್ ಕ್ಲಾಸ್ ಆಗಿದೆ. 3 4 5 6 7 8 9 10 11 11 12 13. ಆಲ್ರೆಡಿ ಎರಡು ತಿಂಗಳಿಗೆ ಆಯಿತು, 13 ಬಂದಿದೆ. ಬರೀ ಒಂದಡಿಲಿ ನಾನು ಹೇಳ್ತಾ ಇರೋದು. ಸೊ ನೋಡ್ಬೋದು, ಹಾಗೆ ನಿಮಗೆ ಕೆಳಗಡೆ ತೋರಿಸ್ಕೊತ ಬರ್ತೀನಿ. ಫಸ್ಟ್ ಕ್ಲಾಸ್ ಕ್ವಾಲಿಟಿ ವೀಕ್ಷಕರೇ, ನೋಡ್ಬೋದು. ದೂರದಿಂದ ತೋರಿಸ್ತೀನಿ. ಕಂಪ್ಲೀಟು ಹೆಚ್ಚು ಕಮ್ಮಿ 1.5 ಎಕರೆ ಹಾಕಿದ್ದೀವಿ. ಕಲರ್ ನೋಡಿ, ಶೈನಿಂಗ್ ನೋಡಿ, ಕ್ವಾಲಿಟಿ ನೋಡಿ. ಸೊ ಇಷ್ಟೇ ಮಾಡಬೇಕಾಗಿರೋದು. ಸೊ ನಾನು 2.5 ತಿಂಗಳಿಗೆ ಏನೇನು ಮಾಡಬೇಕು ಅಂತ ಹೇಳ್ತೀನಿ. ಮೇಯ್ನು ಇವಾಗ ಲಾಸ್ಟ್ ಟೈಮ್ ರೋಟೋವೇಟ್ರ್ ಹೊಡೆದು ಎಷ್ಟು ದಿನ ಆಯಿತು? ನಮ್ಮ ಸೂಪರ್ವೈಸರು ಸುರೇಶ್ ಅವರೇ ನಮಸ್ಕಾರ.
ನಮಸ್ಕಾರ.
ಸೊ ನೀವು ಫಸ್ಟ್ ಟೈಮು ಸೊ ಬೆಂಗಳೂರಲ್ಲಿ ನಮ್ಮ ಜೊತೆ ಇದ್ದಿದ್ದು ಮುಂಚೆ.
ಹಾಂ, ಫಸ್ಟ್ ಟೈಮ್. ಹಾಂ,
ಸೊ ಇವಾಗ ಅವರು ಫಾರ್ಮಿಂಗಿಗೆ ಕರ್ಕೊಂಡಿದ್ದೀವಿ. ಸೊ ನೀವು ನಿಮ್ಗೇನಾದ್ರು ಅನುಭವ ಆಯಿತಾ ಫಾರ್ಮಿಂಗ್ ಬಗ್ಗೆ ಮುಂಚೆ? <laughs> ಝೀರೋ ನಾಲೆಜ್ ಅಲ್ವಾ?
ಒಂಚೂರು ಒಂದು ಸ್ವಲ್ಪನೂ ಇಲ್ಲ, ಝೀರೋ ನಾಲೆಡ್ಜು.
ಸೊ ನಾನು ಕಬ್ಬು ಫಸ್ಟ್ ಟೈಮ್ ಬೆಳೀತಾ ಇರೋದು.
ಹಾಂ,
ಸುಮಾರು ರೈತರು ಆಲ್ರೆಡಿ ನಮ್ಮದು ಫಾಲೋ ಮಾಡಿದ್ದಾರೆ. ನಾನು ಬೆಳೆದಿರೋದು ಕೋಸಾಗಲಿ ಕಬ್ಬಾಗಲಿ ಮೊದಲನೇ ಸತಿನೇ ನಿಮಗೆ A1 quality, number 1 quality ಮಾಡಿದ್ದೀವಿ. ಏನಕ್ಕೆ ಅಂದರೆ ಸೈನ್ಸ್ ಏನು ಹೇಳುತ್ತೆ, ಭೂಮಿ ಚೆನ್ನಾಗಿದ್ದರೆ ಅದ್ರಲ್ಲಿ ಏನೇ ಬೆಳೆದ್ರು ಚೆನ್ನಾಗಿ ಬೆಳೆಯುತ್ತೆ. ಸೊ ನಾವು ಫಸ್ಟು ಭೂಮಿ ರೆಡಿ ಮಾಡ್ಕೊತಾ ಇದ್ದೀರಿ. ಯಾವಾಗ ನೀವು ಅದನ್ನು ಅರ್ಥ ಮಾಡ್ಕೊಳಲ್ಲ, ಫೇಲ್ಯೂರ್. ಭೂಮಿ ಯಾವ ಕಂಪ್ನಿ ಲಿಕ್ವಿಡ್ ಹಾಕ್ತೀರಾ ಅನ್ನೋದೆಲ್ಲ ಇಂಪಾರ್ಟೆಂಟು. ಆಮೇಲೆ ಕಬ್ಬು ಅಷ್ಟೇ, ಯಾವ ತಳಿ ಹಾಕ್ತೀರಾ ಅನ್ನೋದೆಲ್ಲ ಇಂಪಾರ್ಟೆಂಟು. ನಿಮ್ಮ ಭೂಮಿ ಚೆನ್ನಾಗಿದ್ದರೆ ಅದ್ರಲ್ಲಿ ಏನೇ ಬೆಳೆದ್ರೂ ಚೆನ್ನಾಗಿ ಬೆಳೆಯುತ್ತೆ. ನೋಡಿ, ಆಲ್ರೆಡಿ ನಿಮಗೆ ಅಲ್ಲಿ ನಿಂತ್ಕೊಳಕ್ಕೆ ಜಾಗ ಇಲ್ಲ, ಫುಲ್ಲು ಒಂಚೂರು ಗ್ಯಾಪ್ ಇಲ್ಲ, ಸಾಕಷ್ಟು ಮರಿ ಬಂದಿದೆ. ಇಲ್ಲೊಂದು ಸತಿ ನಿಮಗೆ ಮರಿ ಸಂಖ್ಯೆ ಎಣಿಸಿ
1 2 3 4 5 6 7 8 9 10 11 12 13 14 15 16 17 18 19 20 21 22 23 24 25 26 27 ಇಷ್ಟರಲ್ಲೇ.
ಇಲ್ಲಿಂದ 1 2 3 27, ಆ ಕಡೆ ಒಂದು 2 3 ಇದೆ ನೋಡಿ, ಒಂದು 30 ಇರ್ಬೋದು ಹೆಚ್ಚು ಕಮ್ಮಿ.
ಹಾಂ, ಇದಾವೆ ಹತ್ರ.
27 ಎಣ್ಸಿದ್ರು ಆ ಕಡೆ ಒಂದು 3 ಇತ್ತು. ಏನೋ ಬರೀ ಒಂದಡಿ ಒಂದಡಿಲಿ, 1 ಸ್ಕ್ವೇರ್ ಫೀಟಲ್ಲಿ ಅಷ್ಟಿದೆ ನೋಡ್ಬೋದು.
ಒಂದಡಿ 1 ಫೀಟ್.
ಸೊ ಇಷ್ಟೇ ಮಾಡಬೇಕಾಗಿರೋದು. ಪ್ರತಿಯೊಂದು ನಾನು ಹೇಳ್ತಾ ಇದ್ದೀನಿ, ಯಾವಾಗ ನಮಗೆ ಬೆಳಕು ಗಾಳಿ ಜಾಸ್ತಿ ಬರುತ್ತೆ ಅಲ್ಲಿ ನಮಗೆ ಇಳುವರಿ ಜಾಸ್ತಿ ಬರುತ್ತೆ. ನಮ್ಮದು ಮಿನಿಮಮ್ 6 ಅಡಿ ಬಿಡಬೇಕು. ಫಸ್ಟಿಂದ ಎಲ್ಲ ನೋಡ್ತಾ ಇದ್ದೀರಾ, ಸಾಲಿಂದ ಸಾಲಿಗೆ 6 ಅಡಿ, ಗಿಡದಿಂದ ಗಿಡಕ್ಕೆ ಕಂಟಿನ್ಯೂಸ್ ನಾವು ಎರಡೆರಡು ಈ ಥರ ಒಂದೇ ಲೈನಲ್ಲಿ 2 ಜೋಡಿ ನಡ್ಕೊಂಡು ಹೋಗಿದ್ದೀವಿ. ಸೊ ಹಂಗೆ ಮುಂದೆ ಹೋಗ್ತಾರೆ. ಸೊ ನೋಡ್ತಾ ಇದ್ದೀರಾ, ಫಸ್ಟ್ ಕ್ಲಾಸಾಗಿದೆ ಎಲ್ಲ, ನನ್ನ ಹೈಟಿಗೆ ಬಂದ್ಬಿಟ್ಟಿದೆ. ಬರೇ 2.75, 83 ದಿನ ಆಗಿದೆ.
ಹ್ಞೂ,
10ನೇ ತಾರೀಕು 10ನೇ ತಿಂಗಳಲ್ಲಿ ನಾಟಿ, ಇಲ್ಲ 20ನೇ ತಾರೀಕು ಅಕ್ಟೋಬರ್ 20ನೇ ತಾರೀಕು ನಾಟಿ ಮಾಡಿರೋದು.
10ನೇ ತಿಂಗಳು.
18, 19, 20, 3 ದಿನ ಆಯ್ತು ಇದು ನಾಟಿ ಮಾಡೋಕ್ಕೆ. ನೋಡಿ ಇವಾಗ ಇವತ್ತಿನ ದಿನ 12 ಜಾನ್ವರಿ 2026. ಇದಕ್ಕಿಂತ ಯಾರು ಬೆಳೆದು ತೋರಿಸೋರು ದಯವಿಟ್ಟು ನನಗೂ ಹೇಳ್ಕೊಡಿ. ನೋಡ್ಬೋದು ಎಲೆ ಅಗಲ ನೋಡಿ ಎಷ್ಟು ಚೆನ್ನಾಗಿದೆ, ಕ್ವಾಲಿಟಿ ನೋಡಿ ನೋಡಿ ಎಷ್ಟು ಚೆನ್ನಾಗಿದೆ. ಯಾವ ತಳಿ ಅನ್ನೋದೆಲ್ಲ ಇಂಪಾರ್ಟೆಂಟು, ಯಾವ ತಳಿ ಹಾಕಿದ್ರು ಫಸ್ಟ್ ಕ್ಲಾಸಾಗಿ ಬರುತ್ತೆ. ಹಾಂ,
ಎಲ್ಲ 7 ಫೀಟ್,
ಎಲ್ಲ 6 ಅಡಿ 7 ಅಡಿ, ಎಲೆ 7 ಅಡಿ ದಾಟ್ಬಿಟ್ಟಿದೆ ಎಲೆ ಉದ್ದ.
7 ಅಡಿ ಇದು. ಹ್ಞೂ.
ಸೊ ಬರೀ 2.5 ತಿಂಗಳಿಗೆ 100 ಟನ್ ಚಾಲೆಂಜ್ ಮಾಡ್ತೀನಿ. ಯಾರು ಚಾಲೆಂಜ್ ಮಾಡೋರು ಕಮೆಂಟಲ್ಲಿ ಹಾಕಿ. ಫಸ್ಟ್ ಟೈಮ್ ಬೆಳೀತಾ ಇರೋದು ನಾನು, ಎಲ್ಲರ್ಕಿಂತ ರೆಕಾರ್ಡ್ ಮಾಡೇ ಮಾಡ್ತೀನಿ ಅಂತ ಇವತ್ತೇ ಹೇಳ್ತಾ ಇದ್ದೀನಿ ನಾನು. ನೋಡ್ಬೋದು ಎಷ್ಟು ದಪ್ಪ, ಎಷ್ಟು ಇಲ್ಲೇ ನೋಡಿ ನಿಮಗೆ ಕಾಣುತ್ತೆ ಎಷ್ಟು ದಪ್ಪ ಬರ್ತಾಯಿದೆ. ಮರಿ ಸಂಖ್ಯೆ ನೋಡಿ ತುಂಬ ಹೋಗಿದೆ. ಸೊ ಅದಕ್ಕೆ ಹೇಳೋದು ನಾವು ಮಿನಿಮಮ್ 6 ಅಡಿ ಬಿಡಬೇಕು ಅಂತ ವೀಕ್ಷಕರೇ. ಯಾಕಂದರೆ ಸಿಕ್ಕಾಬಟ್ಟೆ ಮರಿಗಳ ಸಂಖ್ಯೆ ಜಾಸ್ತಿ ಆಗ್ಬಿಡುತ್ತೆ. ನಿಮಗೆ 4 ಅಡಿ 3 ಅಡಿ 4.5 ಅಡಿ ಮಾಡಿದ್ರೆ ಸಾಲಲ್ಲ. ಮಿನಿಮಮ್ ಇದು 6 ಅಡಿ 8 ಅಡಿ ಬಿಟ್ಟರೂ ಆಗುತ್ತೆ. ನಿಮಗೆ ತೋರಿಸ್ಬೇಕು ಅಂತ 6 ಅಡಿ ಬಿಟ್ಟಿದ್ದೀನಿ. ನೋಡ್ಬೋದು ಫುಲ್ಲು ಎಲ್ಲ ಕಬ್ಬೆ ಇದೆ. ಇದು ಕೆಳಗಡೆ ಪಾತಿ, ಅದ್ರ ಕೆಳಗಡೆ ಪಾತಿ, ಎಲ್ಲ ಕಡೆ ಫಸ್ಟ್ ಕ್ಲಾಸ್ ಆಗಿದೆ. ಬರೀ 20,000 ನೀವು ಇನ್ವೆಸ್ಟ್ ಮಾಡಿದ್ರೆ 100 ಟನ್ ಗ್ಯಾರಂಟಿ. ಡ್ರಿಪ್ ಮಾಡಿರೋರು, ಸೆಣಬು ಹಾಕಿರೋರಿಗೆ 100 ಟನ್ ಗ್ಯಾರಂಟಿ ಕೊಡ್ತೀನಿ ನಾನು. 100%. ಬರೀ ನಿಮಗೆ ಖರ್ಚು ಬರೋದು ನಮ್ಮದು ಬರೀ 20,000 ರೂಪಾಯಿ. ತಿಂಗ್ಳಿಗೆ 2,000, 10 ತಿಂಗ್ಳು ಹಾಕೋದು. ಯಾರಿಗುಂಟು ಯಾರಿಗಿಲ್ಲ.
ಕತೆ ಹೇಳೋರು ಹೇಳ್ತಾನೆ ಇದ್ದಾರೆ. ನಮ್ಮ ಆ್ಯಪ್ ಫಾಲೋ ಮಾಡೋರು 100% ಖುಷಿಯಾಗಿ ಸಕ್ಸಸ್ಸು ನೋಡ್ತಾನೆ ಇದ್ದಾರೆ. ನಿಮಗೂ ಸಕ್ಸಸ್ ಬೇಕಂದರೆ First Earth ಅಂತ ನಿಮ್ಮ ಪ್ಲೇಸ್ಟೋರಲ್ಲಿ ಆ್ಯಪ್ ಇನ್ಸ್ಟಾಲ್ ಮಾಡ್ಕೊಳ್ಳಿ. ಪ್ರತಿಯೊಂದು ಫಸ್ಟ್ ಡೇಯಿಂದ ಲಾಸ್ಟ್ ಡೇ ತನಕ ಏನೇನು ಮಾಡಬೇಕು ಅಂತ ನಿಮಗೆ ಕಂಪ್ಲೀಟ್ ಮಾಹಿತಿ ಇದೆ. ತಿಂಗಳಿಗೆ ನಿಮಗೆ 3 ದಿನ ಕೆಲಸ ಒಂದು ಎಕರೆಗೆ. 30 ದಿನದಲ್ಲಿ ನೀವು ಕೆಲಸ ಮಾಡಬೇಕಾದ್ರೆ 3 ದಿನ ತಿಂಗಳಿಗೆ. ಏನು ಸರ್, ದಿನ ನೀರು ಬಿಡೋದು ಮಾಮೂಲಿ ಬಿಡಲೇಬೇಕಾ?
ಹೌದು, ದಿನ ನೀರು ಮಾಮೂಲಿ.
ಸೊ ಇಲ್ಲಿ ಏನೇನು ಮಾಡಬೇಕಂತ ಹೇಳ್ಕೊಡ್ತೀನಿ ನಾನು. ಫಸ್ಟ್ ಆಫ್ ಆಲ್ ಅರ್ಥ ಮಾಡ್ಕೊಳ್ಳಿ, ಯಾವುದೇ ಗಿಡಕ್ಕೂ ತುಂಬ ತ್ಯಾವ ಮಾಡಬೇಕಾಗಿಲ್ಲ. ಸ್ವಲ್ಪ ಕೆತ್ತು ತೋರಿಸಿ, ಎಷ್ಟು ತ್ಯಾವ ಇದೆ ತೋರ್ಸೋಣ.
ನೋಡಿ, ನೀರು ಇದು ಮಾಡಿದ್ರೆ ಉಡಿ ಆಗತ್ತೆ.
ಅಷ್ಟೇ ಇರೋದು ತೇವಾಂಶ. ಈಗ ಪ್ರೆಸ್ ಮಾಡಿ, ಉಂಡೆ ಮಾಡಿ ನೋಡಿ, ಅಷ್ಟೇ ಬೇಕಾಗಿರೋದು ನಿಮಗೆ. ಗಿಡಕ್ಕೆ ಬೇಕಾಗಿರೋದು ತೇವಾಂಶ ಮಾತ್ರ. ಎಲ್ಲರೂ ಕೆಂಚು ಕಾಣ್ತಾ ಇದೆ ನಿಮಗೆ, ಫುಲ್ಲು ಹಚ್ಚ ಹಸಿರಾಗಿದೆ. ಹೆಂಗೆ ನಾನು ಹೇಳೋದು ಯಾವಾಗಲೂ ಅದೇನೇ, ಗಿಡಕ್ಕೆ ಬೇಕಾಗಿರೋದು ತೇವಾಂಶ ಮಾತ್ರ ವೀಕ್ಷಕರೇ. ನೀರು ಬೋರ್ ಇದೆ ಅಂದ್ಬಿಟ್ಟು 8 ಅವರು ಆನ್ ಮಾಡಿ ಹೊಟ್ಟೋಗ್ತೀರಾ. ಸೋಂಬೇರಿ ವ್ಯವಸಾಯ ಮಾಡಿದ್ರೆ ನಿಮಗೆ ಯಾವತ್ತಿದ್ರೂ ಲಾಸೇ. ಸ್ಮಾರ್ಟ್ ವ್ಯವಸಾಯ ಮಾಡಬೇಕು. ಸೋಂಬೇರಿ ಅಂದರೆ ಮೋಟ್ರ್ ಆನ್ ಮಾಡಿಬಿಟ್ಟು ಇಲ್ಲ ನೀರು ಹಾಯಿಸ್ಬಿಟ್ಟು ಹೋಗಿ ನಮ್ಮ ಪಾಲಿಟಿಕ್ಸ್ ಬಗ್ಗೆ ಮಾತಾಡಿದ್ರೆ ಕೋಟಿ ಕೋಟಿ ಲೂಟಿ ಮಾಡೋರು ಮಾಡ್ತಾನೆ ಇದ್ದಾರೆ. ನಾವು ರೈತರು ಒದ್ದಾಡ್ತಾ ಇದ್ದೀರಿ, ನಮಗೆ ಯಾರೂ ಸಪೋರ್ಟ್ ಇಲ್ಲ, ಸರ್ಕಾರ ಹಂಗೆ ಸರ್ಕಾರ ಹಿಂಗೆ ಅಂತ ಬರೀ ಬೇರೆಯವ್ರನ್ನ ಬ್ಲೇಮ್ ಮಾಡೋದೇ ಆಗೋಯ್ತು. ನಾವು ಕರೆಕ್ಟಾಗಿ ಮಾಡಿದ್ರೆ 100% ಸಕ್ಸಸ್ ಆಗೋದು ಹೆಂಗೆ ಅಂತ ನಾನು ಹೇಳ್ಕೊಡ್ತೀನಿ. ನಾವು ಕರೆಕ್ಟಾಗಿ ಮಾಡೋಣ, ಬೇರೆಯವ್ರನ್ನ ದೂಷಿಸೋದು ಬೇಡ. ಪಾಯಿಂಟ್ ಇಷ್ಟೇ. ಏನೇನು ಮಾಡಬೇಕು ಅಂದರೆ ಕರೆಕ್ಟಾಗಿ ಕೇಳಿಸ್ಕೊಳ್ಳಿ. ಸೆಣಬು ಹಾಕ್ಲೇಬೇಕು ಮೊದಲನೇದು. ಎರಡನೇದು ಪಟ 6 ರಿಂದ 6 ಮಿನಿಮಮ್ 6 ಅಡಿ ಇಲ್ಲ 8 ಅಡಿ. ಅದಾದಮೇಲೆ ಜೋಡಿ ಸಾಲು ಹಾಕ್ಬೋದು, ಸಿಂಗಲರ್ ಹಾಕ್ಬೋದು. ನಾವು ಎರಡೆರಡು ಹಾಕ್ಕೊಂಡು ಬಂದಿದ್ದೀರಿ, ಅದೆಲ್ಲ ವೀಡಿಯೋ ನೋಡಿದ್ದೀರ ನೀವು. ಮಾಡಬೇಕಾಗಿರೋದು ತಿಂಗ್ಳಿಗೆ ಒಂದು ಸತಿ ಕಳೆ ತೆಗೆಸ್ಲೇಬೇಕು. ಎಲ್ಲಿ ಈ 6 ಅಡಿ ಮಧ್ಯ ಏನಿದೆ ಅದಕ್ಕೆ 2 ತಿಂಗಳು ರೋಟೋವೇಟ್ರ್ ಹೊಡಿಬೋದು. ಯಾಕಂದರೆ 3ನೇ ತಿಂಗಳಿಗೆ ಆಲ್ರೆಡಿ ಗಿಡಗಳೆಲ್ಲ ಮಧ್ಯಕ್ಕೆ ಬಂದ್ಬಿಟ್ಟಿರುತ್ತೆ, ನಿಮಗೆ ರೋಟೋವೇಟ್ರ್ ಹೊಡಿಯೋಕ್ಕಾಗಲ್ಲ. ಸೊ ನೀವು ಮಾಡಬೇಕಾಗಿರೋದು 25 ದಿನಕ್ಕೆ ಒಂದು ಸತಿ ರೋಟೋವೇಟರ್ ಇಲ್ಲ ಟಿಲ್ಲರ್ ಹೊಡಿಬೇಕು. ಮಧ್ಯದಲ್ಲಿ 3 ತಿಂಗಳು ನೀವು ಕಳೆ ಕೀಳಿಸ್ಲೇಬೇಕು. ಎಲ್ಲಿ? ಬುಡದಲ್ಲಿ. ಸೊ ಏನಿಲ್ಲ, ಸ್ಟಾರ್ಟಿಂಗು ಲೇಬರ್ನ ಬಿಡಬೇಕು. ಕಳೆ ಔಷಧಿ ಯಾವುದೇ ಕಾರಣಕ್ಕೂ ಹೊಡೆಯೋ ಹಾಗಿಲ್ಲ. ಸೊ ಈ ಥರ ಎಕ್ಸ್ಟ್ರಾ ಬೆಳೆದಿರೋ ಕಳೆಗಳೆಲ್ಲ ಕೈಯಲ್ಲೇ ಕಿತ್ತುತ್ತಾರೆ. ಹೆಣ್ಣಾಳು ಬಿಟ್ಬಿಟ್ರೆ ಆಯಿತು, ಸಾಕು. ನಮ್ಮ ಸೊಸೈಟಿ ಎಲ್ಲ ಕಳೆ ಕಿತ್ತಿ ಅಲ್ಲೇ ಬುಡದಲ್ಲೇ ಹಾಕಬೇಕು. ಯಾಕಂದರೆ ಅದು ಅಲ್ಲೇ ಒಣಗಿ ಅಲ್ಲೇ ಗೊಬ್ಬರ ಆಗುತ್ತೆ. ಇದನ್ನು ಅರ್ಥ ಮಾಡ್ಕೊಬೇಕು. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಎಲ್ಲ ತ್ಯಾಜ್ಯಗಳನ್ನು ನಾವು ಭೂಮಿಗೆ ಸೇರಿಸ್ಬೇಕು. ಅದು ಅಲ್ಲೇ ಗೊಬ್ಬರ ಆದರೆ ನಮಗೆ ಫ್ರೀ ಕಾರ್ಖಾನೆ.
ಫ್ರೀಯಾಗಿ ಸಿಗುತ್ತೆ ನಿಮಗೆ ಗೊಬ್ಬರ. ಸೊ ಬುಡದಲ್ಲಿರೋ ಅಂಥದ್ದು ಎಲ್ಲ ಕಳೆಗಳ್ನು ಹೆಂಗಿದ್ರು ನಾವು ಡ್ರಿಪ್ಪು ನೀರು ಬಿಟ್ಟಿರ್ತೀರಿ, ತುಂಬ ಈಸಿ ನೋಡಿ, ಹಿಂಗೆ ಎಳೆದ್ರೆ ಬಂದ್ಬಿಡುತ್ತೆ. ಸೊ ಎಲ್ಲದನ್ನು ನಾವು ಅಲ್ಲೇ ಬುಡದಲ್ಲೇ ಹಾಕಬೇಕು. ಮಧ್ಯದಲ್ಲಿ ಹಾಕಿದ್ರು ಪರವಾಗಿಲ್ಲ, ಇಲ್ಲಿ ಮಧ್ಯ ಹಾಕಿದ್ರು ಅಲ್ಲೇ ಗೊಬ್ಬರ ಆಗುತ್ತೆ. ಬಟ್ ಅದು ಬೇರೆ ಅಲ್ಲಿ ತನಕ ಹೋಗೋಕ್ಕೆ ಲೇಟ್ ಆಗೋದ್ರಿಂದ ನೀವು ಅಲ್ಲೇ ಬುಡದಲ್ಲೇ ಹಾಕಿದರೆ ನಿಮಗೆ ಅಲ್ಲೇ ಗೊಬ್ಬರ ಆಗೋಗುತ್ತೆ. ಸೊ ನಮ್ಮ ಜೀವಾಣುಗಳಿಗೆ ಹೊದಿಕೆ ಸಿಗ್ದಂಗೂ ಆಗುತ್ತೆ ಫಸ್ಟ್ ಕ್ಲಾಸಾಗೆ. ಆ ಕಡೆ ಒಬ್ಬರು ಈ ಕಡೆ ಒಬ್ಬರು ಲೇಬರ್ ಇದ್ದರೆ ನೀಟಾಗಿ ಎಲ್ಲ ಕಳೆಗಳ್ನು ಕಿತ್ತಾಕ್ಬೋದು. ಸೊ ಇಷ್ಟೇ ಮಾಡಬೇಕಾಗಿರೋದು. ದಿನ ನೀರು ಬಿಡಿ, ದಿನ 2 ಅವರ್ ಬಿಡಿ ಕಬ್ಬಿಗೆ. 3 ತಿಂಗಳು ತನಕನೂ ದಿನ 2 ಅವರು, ಬೆಳಗ್ಗೆ ಬಿಟ್ಟರಾದ್ರು ಆಯಿತು, ಸಾಯಂಕಾಲ ಬಿಟ್ಟರಾದ್ರು ಆಯಿತು. ತುಂಬ ಏನಾದ್ರು ಬಾಡ್ತಾಯಿದ್ರೆ ರಾತ್ರಿ 2 ಅವರ್ ಬಿಡಿ. ನಿಮಗೆ ಹೇಳ್ಕೊಡುತ್ತೆ ಅದು ಭೂಮಿ, ನೀವೇನು ಯಾರನ್ನೇನು ಕೇಳಬೇಕಾಗಿಲ್ಲ, ನಿಮಗೆ ಹೇಳ್ಕೊಡುತ್ತೆ. ಸೊ ಇಷ್ಟೇ ಮಾಡಬೇಕಾಗಿರೋದು. ಕಳೆ ಕೀಳ್ಸ್ಕೊಂಡು ಬನ್ನಿ, ತಿಂಗ್ಳಿಗೆ ಒಂದು ಸತಿ ನಮ್ಮ ಡೋಸ್ ಹಾಕಿ. ಫಸ್ಟು ನಾಟಿ ಮಾಡೋವಾಗ ನಮ್ಮದು ಬೀಜೋಪಚಾರ ಮಾಡಿರ್ತೀರ, ನಮ್ಮ ಜೀವಾಣು ಏನು ನಾವು ಕಳಿಸ್ತೀರಿ ಅಲ್ಲಿ ಬೀಜೋಪಚಾರ ಮಾಡಿರ್ತೀರ. ಸೊ ಹಾಗಾಗಿ ಅದಾದಮೇಲೆ ತಿಂಗ್ಳಿಗೆ ಒಂದು ಸತಿ 25 ದಿನಕ್ಕೆ ಒಂದು ಡೋಸು ಬುಡಕ್ಕೆ ಡ್ರಿಪ್ಪಲ್ಲಿ ಬಿಡೋದು. ಕೈಯಲ್ಲಿ ಹಾಕ್ಸೋರು ನೀವೇನು ಬೆನ್ನಿಗೆ ಹಾಕ್ಕೊತೀರಾ ಔಷಧಿ ಹೊಡಿಯೋದನ್ನು, ಆ ಮುಂದೆಗಡೆ ನಾಜಲ್ ತೆಗೆದ್ಬಿಟ್ಟು ಇದೇ ಹಿಂಗೆ ಲೈನಾಗೆ ಬಿಟ್ಕೊಂಡು ಹೋಗ್ತಾ ಇರೋದು, ಆ ಥರ ಬಿಡ್ಬೋದು. ಅದು ಬಿಟ್ಟರೆ ಡ್ರಿಪ್ಪಲ್ಲಿ ಬಿಡೋರು 1 ಎಕರೆಗೆ ಒಂದು ಡ್ರಮ್ನ ಡ್ರಿಪ್ಪಲ್ಲಿ ಬಿಡೋದು. ಇಷ್ಟೇ ಮಾಡಬೇಕಾಗಿರೋದು. ಎರಡನೇ ತಿಂಗಳೂ ಸೇಮ್, ತಿಂಗ್ಳಿಗೆ ಒಂದು ಸತಿ ಬುಡಕ್ಕೆ ಹಾಕೋದು. ಒಂದೊಂದು ಸತಿ ಏನಾಗುತ್ತೆ, ಏನಾದ್ರು ಕೆಂಚಗಾದರೆ ಮೊದಲನೇ ತಿಂಗಳು ಇಲ್ಲ ಎರಡನೇ ತಿಂಗಳು ಮಧ್ಯದಲ್ಲಿ ಒಂದು ಸತಿ ಸ್ವಲ್ಪ ನಿಮಗೆ ವೀಕ್ ಅನಿಸುತ್ತೆ. ಯಾಕಂದರೆ ಅದೆಲ್ಲ ಅಡ್ಜಸ್ಟ್ ಆಗಬೇಕು. ನೀವೆಲ್ಲ ಕೆಮಿಕಲ್ ಹಾಕಿ ಭೂಮಿಲಿ ತುಂಬ ಹಾಳು ಮಾಡಿರೋದ್ರಿಂದ ಈ ಥರ ಆಗಿರುತ್ತೆ. ಒಂದೊಂದು ಎಲ್ಲೋ ಒಂಥರ ಈ ಥರ ಎಲ್ಲೋ 1% ಈ ಥರ ಆಗಿರುತ್ತೆ. ಅದೇನಿಲ್ಲ, ಕಟ್ ಮಾಡಿದ್ರು ಆಯಿತು, ಇಲ್ಲ ಅದ್ರ ಪಕ್ಕ ಮರಿಗಳು ಚೆನ್ನಾಗಿ ಬೆಳೆಯುತ್ತೆ. ಸೊ ಇದೆಲ್ಲ 1% ಈ ಥರ. ಸೊ ನಿಮ್ಗೆ ಎರಡನೇ ತಿಂಗಳಲ್ಲಿ ಈ ಥರ ಏನಾದ್ರು ಇದ್ದರೆ ಅಲ್ಲೇ ಕೈಯಲ್ಲೇ ಬುಡಕ್ಕೆ ಹಾಕಿಸಿ, ಏನಾದ್ರು ಸ್ವಲ್ಪ ಕೆಂಚಿಗೆ ಹೊಡೆದ್ರೆ ಅಲ್ಲೇ ನೀವು ಒಂದು ಸತಿ ಸ್ಪ್ರೇ ಮಾಡಿಬಿಡಿ. ನಮ್ಮದೇ ಲಿಕ್ವಿಡ್ನ ಬುಡಕ್ಕೂ ಹಾಕೋದು, ಸ್ಪ್ರೇನೂ ಮಾಡೋದು. ಇನ್ನೂ ಒಂದು ಎಕ್ಸ್ಟ್ರಾ ತರಿಸ್ಕೊಂಬಿಟ್ರೆ, 1 ಎಕರೆಗೆ ಒಂದು ತರಿಸ್ಕೊಂಡವರು 2 ತರಿಸ್ಕೊಂಡ್ರೆ ಆರಾಮಾಗೆ ಒಂದು ರೌಂಡು ಸ್ಪ್ರೇನೂ ಆಗುತ್ತೆ, ಒಂದು ರೌಂಡು ಬುಡಕ್ಕೂ ಆಗುತ್ತೆ. ಇಷ್ಟೇ ಮಾಡಬೇಕಾಗಿರೋದು. ತಿಂಗಳ ತಿಂಗಳ ಬುಡಕ್ಕೂ ಹಾಕೋದು, ಸ್ಪ್ರೇನೂ ಮಾಡೋದು. ಯಾರೂ ಬರಬೇಕಾಗಿಲ್ಲ ನಿಮ್ಮ ತೋಟಕ್ಕೆ. ನಾನು ಹೇಳ್ದಷ್ಟು ಮಾಡಿದ್ರೆ ಸಾಕು, 100% ಸಕ್ಸಸ್. ಮೂರನೇ ತಿಂಗಳು ಆಲ್ರೆಡಿ 5 ಅಡಿ ಮೇಲಿದೆ, ಎಲೆ ಎತ್ತಿದ್ರೆ 7 ಅಡಿ ಇದೆ, ಎತ್ತರನೇ ಕಬ್ಬಿನ ಎತ್ತರನೇ ಆಲ್ರೆಡಿ 5 ಅಡಿ ಇದೆ, 2.5 ತಿಂಗಳಾಗಿದೆ. ಸೊ ಹಾಗಾಗಿ ಇದೇ ಥರ ಮಾಡಬೇಕಂದ್ರೆ First Earth ಆ್ಯಪ್ನ ಫಾಲೋ ಮಾಡಿ. First Earth, First Earth, First Earth, success, success, success. Thank you, bye.
ಆರಂಭ ಮಾಡು ಪ್ರಾರಂಭ, ಕಾಪಾಡು ತಾಯಿಯ. First Earth.